ಹೇಳೋದೊಂದು ಮಾಡೋದೊಂದು ಆಗಬಾರ್ದು. ಏನು ಹೇಳ್ತೀರೋ ಅದನ್ನೇ ಮಾಡಬೇಕು. ಇದಕ್ಕೊಂದು ಕತೆ ಇದೆ. ಏನಂದರೆ, ಒಬ್ಬ ಸಂಸಾರಿ ಇದ್ದ. ಅವನು ಹೀಗೆ ಒಂದಷ್ಟು ಒಳ್ಳೆ ವಿಚಾರಗಳನ್ನು ಹೇಳ್ತಾ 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 ಒಂಚೂರು ಫೇಮಸ್ ಆಗಿದ್ದ. ಏನೋ ಒಂದಷ್ಟಿಷ್ಟು ಓದಿಕೊಂಡು ನಾಲ್ಕು ಜನಕ್ಕೆ ಒಳ್ಳೇದು ಹೇಳ್ತಾ ಇದ್ದ. ಬಹಳ ಸಾತ್ವಿಕ ಮನುಷ್ಯ, ಬಹಳ ಸಾಧ್ವಿ, ಬಹಳ ಸಾಧು ಮನುಷ್ಯನ ಹಾಗೆ ಲೋಕದಲ್ಲಿ ಗುರುತಿಸ್ಕೊಂಡಿದ್ದ. ಆದರೆ ಅವನದೊಂದು ಬಹಳ ದೊಡ್ಡ ಮೈನಸ್ ಪಾಯಿಂಟ್ ಏನಾಗಿತ್ತು ಅಂದರೆ, ಅವನು ಏನೋ ಒಂದಷ್ಟು ಓದ್ಕೊಂಡಿದ್ದ, ಜನಕ್ಕೆ ಏನೋ ಒಂಚೂರು ಹೇಳ್ತಾ ಇದ್ದ. ಆದರೆ ಕಾಲಕ್ರಮೇಣ ನನಗಿಂತ ದೊಡ್ಡ ಋಷಿಮುನಿ ಇಲ್ಲ, ನನಗಿಂತ ದೊಡ್ಡ ಸಾಧು ಸಂತ ಇಲ್ಲ, ನಾನೇ ದೊಡ್ಡ ಯೋಗಿ, ನಾನೇ ದೊಡ್ಡ ಜ್ಞಾನಿ, ಏನೇನೋ ಅಹಂಕಾರ ಬರ್ಲಿಕ್ಕೆ ಶುರುವಾಗ್ಬಿಡ್ತು. ಮತ್ತು ಅವನಿಗಿದ್ದಂಥ ಅತಿ ದೊಡ್ಡ ಮೈನಸ್ ಪಾಯಿಂಟ್ ಅಂದರೆ, ಜನಕ್ಕೆ ಏನು ಹೇಳ್ತಿದ್ನೋ ಅವನು ತನ್ನ ತನ್ನ ಜೀವನದಲ್ಲಿ ಒಂದು ಅದನ್ನು ಮಾಡ್ತಿರ್ಲಿಲ್ಲ. ಹೇಳೋದೊಂದು, ಮಾಡೋದು ಇನ್ನೊಂದು, ಹಿಂಗಾಗ್ಬಿಟ್ಟಿತ್ತು ಅವನ ಜೀವನ. ಏನೋ ಸ್ವಲ್ಪ ಸ್ವಲ್ಪ ಧರ್ಮ ಬದುಕ್ತಿದ್ದ ಹೌದು, ಬಟ್ ಬಹಳ ಪ್ರಮುಖ ವಿಚಾರದಲ್ಲಿ ಏನೇನೋ ಏನು ಕಾಂಪ್ರಮೈಸ್ ಆಗಿಬಿಡ್ತಿದ್ದ. ಧರ್ಮ ಅದೊಂದು ಬಹಳ ವಜ್ರಕ್ಕಿಂತ ಕಠಿಣವಾದದ್ದು. ಅದನ್ನು ಪಾಲಿಸಬೇಕು ಅಂದರೆ ಎಷ್ಟು ತ್ಯಾಗ ಮಾಡಬೇಕಾಗುತ್ತೆ. ಆದರೆ ಒಂದು, ನಾವೇನು ಹೇಳ್ತೀವೋ ನಾವು ಮಾಡೋದಿದ್ದರೆ ಹೇಳಬೇಕು, ನಾವು ಅದನ್ನು ಪಾಲಿಸಲ್ವ ಹೇಳಲಿಕ್ಕೆ ಹೋಗಬಾರ್ದು. ನಾನು ನನ್ನ ಬದುಕಲ್ಲಿ ಬಹಳ ಎಚ್ಚರವಾಗಿರ್ತೀನಿ ಆ ವಿಚಾರದಲ್ಲಿ. ಕೆಲವೊಂದು ನನ್ನ ಕೈಲಿ ಆಗಿರಲ್ಲ, ನಾನು ಅದನ್ನು ಹೇಳಲ್ಲ. ಹೀಗೆ ಒಬ್ಬ ಸಂಸಾರಿ ಸ್ವಲ್ಪ ಓದ್ಕೊಂಡಿದ್ದ, ಜನಕ್ಕೆ ಗುರು ಏನೋ ಒಳ್ಳೆ ವಿಚಾರಗಳನ್ನು ಹೇಳಿ ಅವನು ಗುರುತಿಸ್ಕೊಂಡಿದ್ದ. ಒಂದಿನ ಏನಾಯಿತು, ಅವನ ಹೆಂಡತಿ ಕೋಳಿ ಸಾರು ಮಾಡಿದ್ಲು. ಕತೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಬಹಳ ಒಳ್ಳೆಯ ಅರ್ಥ ಇದೆ. ಕೋಳಿ ಸಾರು ಮಾಡಿದ್ಲು. ಇವನು ಬಂದ, ಊಟಕ್ಕೆ ಕೂತ್ಕೊಂಡ. ಹೆಂಡತಿ ಇವತ್ತು ಕೋಳಿ ಸಾರು ಮಾಡಿದ್ದೀನಿ ಕಣ್ರಿ ಅಂದ್ಲು. ಹೌದಾ, ಕೋಳಿ ಸಾರು ಮಾಡಿದೀಯಾ? ಅಲ್ಲ ಕಣೆ, ನಮ್ಮ ಮನೇಲಿ ಕೋಳಿನೇ ಇಲ್ಲ, ಕೋಳಿಯಲ್ಲಿ ಬಂತು ಅಂದ. ಏ, ಮನೆ ಮುಂದೆ ಯಾವುದೋ ಓಡಾಡ್ತಿತ್ತು. ಎಲ್ಲರನ್ನೂ ಕೇಳಿದೆ, ಇದು ನಿಮ್ದ ಕೋಳಿ, ನಿಮ್ದ ಕೋಳಿ, ನಿಮ್ದ ಕೋಳಿ, ಯಾರ್ದು ಅಂತ ಎಲ್ಲರನ್ನೂ ಕೇಳಿದೆ. ಯಾರ್ದೂ ಅಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಹಿಡಿದೆ, ಕುಯ್ದೆ. ಅವನಿಗೆ ಕೋಪ ಬಂದ್ಬಿಡ್ತು. ಪಾಪಿ, ನಮ್ಮದಲ್ಲದ ಕೋಳಿಯನ್ನು ಕುಯ್ದಿದೆಯಲ್ಲೋ? ಇಲ್ಲ ಇಲ್ಲ, ನಾನು ಅದನ್ನು ಊಟ ಮಾಡಲ್ಲ, ಅದು ಅನ್ಯಾಯ. ಯಾವುದು ನಮ್ಮದಲ್ವೋ ನಾನು ಅದಕ್ಕೆ ಆಸೆ ಪಡಲ್ಲ. ಆದರೆ ಆ ಕೋಳಿ ಸಾರ್ಗಾರ್ದಿರೋ ಮಸಾಲೆ ನಮ್ಮದು, ಎಲ್ಲಿ ಒಂಚೂರು ತಿಳಿ ಸಾರು ಬಿಡು ಅಂದ ಅವನು. ಚಿಕನ್ ಬೇಡ, ಅಥವಾ ಅದು ಅದೇನು ಮಾಂಸ ಬೇಡ ನನಗೆ, ಆ ತಿಳಿ ಸಾರು ಬಿಡು ಅಂದ. ಯಾಕೆ? ಮಸಾಲೆ ನಮ್ಮದು, ಕೋಳಿ ನಮ್ಮದಲ್ಲ, ಮಸಾಲೆ ನಮ್ಮದು, ಹಾಗಾಗಿ ತಿಳಿ ಸಾಂಬಾರು ಬಿಡು. ಆ ತಿಳಿ ಸಾರು ಬಿಡಬೇಕಾದ್ರೆ ಎಲ್ಲೋ ಒಂದು ಮಾಂಸದ ತುಂಡು ಚಿಕ್ಕ ಪುಟ್ಟದೇನೋ ಸೇರ್ಕೊಂಡ್ಬಿಡ್ತು, ಅದನ್ನು ತಿಂದ್ಬಿಟ್ಟ. ಏನಂದ್ಕೊಂಡ, ಆ ಚಿಕನ್ ಪೀಸ್ ಸಿಕ್ಕಿದ ಮೇಲೆ ಏನಂದ್ಕೊಂಬಿಟ್ಟ, ಏ ದೈವೇ ಇಚ್ಛೆ, ನಾನು ನನ್ನದು ಅನಿಸಿಕೊಂಡಿರುವ ಮಸಾಲೆಯಿಂದ ಆದ ಸಾಂಬಾರನ್ನು ಮಾತ್ರ ಊಟ ಮಾಡ್ತಿದ್ದೀನಿ, ಆದರೂ ನಡುವೆಯೂ ಏನೋ ಚಿಕನ್ ಪೀಸ್ಗಳು ಬಂತು, ಅದೇನೋ ದೈವ ಇಚ್ಛೆ, ಏನು ಅದಕ್ಕೆ ನಾನು ಹೊಣೆಯಲ್ಲ ಅಂತ ಅದನ್ನು ತಿಂದ ತಿಂದ ಮಲಗದ. ಬೆಳಿಗ್ಗೆ ಎದ್ದೇ ಹೇಳ್ತಾನೆ, ಬೆನ್ನು ನೋವು, ಉರಿ ಉರಿ, ಅಯ್ಯೋ ಏನೇ ಬೆನ್ನು ಕಡಿತಾ ಇದೆ ಕಣೆ, ಅದೇನು ನೋಡಿ ಬನ್ನಿ ಅಂತ ಹೆಂಡತಿಯನ್ನು ಕರೀತಾಳೆ ಕರೀತಾನೆ. ಹೆಂಡತಿ ಬಂದು ನೋಡ್ದಾಳೆ, ಬೆನ್ನು ತುಂಬ ಎಲ್ಲ ಕೋಳಿ ಪುಕ್ಕ. ಅಯ್ಯೋ ಇದೇನ್ರಿ ಕೋಳಿ ಪುಕ್ಕ ಬೆಳೆದ್ಬಿಟ್ಟಿದೆ ನಿಮ್ಮ ಬೆನ್ನಲ್ಲಿ, ಹೌದಾ, ಅಯ್ಯಯ್ಯೋ ಏನಾಯಿತು ಅಂತ. ಆ ನಿಜವಾದ ಒಬ್ಬ ಸನ್ಯಾಸಿ ಇದ್ದ, ಊರಿಂದ ಆಚೆ ಒಂದು ಕುಟೀರ ಮಾಡಿಕೊಂಡಿದ್ದ, ತಪಸ್ಸು, ಧ್ಯಾನ, ಉಪಹ ಏನು ಉಪವಾಸ, ಹೀಗೆ ನಾನಾ ರೀತಿಯಲ್ಲಿ ನಿಜವಾದ ಸನ್ಯಾಸಿ, ನಿಜವಾದ ಜ್ಞಾನಿ ಒಬ್ಬ ಇದ್ದ. ಅವ್ರ ಬಳಿ ಹೋದ, ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ, ರಾತ್ರಿ ಚಿಕನ್ ಸಾಂಬಾರಲ್ಲಿ ಊಟ ಮಾಡಿಬಿಟ್ಟೆ, ಹೀಗೆ ಬೆನ್ನು ತುಂಬ ಎಲ್ಲ ಕೋಳಿ ಪುಕ್ಕ ಉಟ್ಕೊಂಡ್ಬಿಟ್ಟಿದ್ದಾವೆ, ಏನು ಮಾಡೋದು, ಯಾಕೆ ಹಿಂಗಾಯಿತು ಅಂತ ಕೇಳಿದಾಗ ಆ ಸನ್ಯಾಸಿ ಹೇಳ್ತಾನೆ, ಅಪ್ಪ ನೀನು ಲೋಕಕ್ಕೆ ಹೇಳೋದೊಂದು, ನೀನು ನಿನ್ನ ಜೀವನದಲ್ಲಿ ಬದುಕೋದು ಇನ್ನೊಂದು, ಹೇಳೋದನ್ನು ಏನೂ ನೀನು ಮಾಡಲ್ಲ, ಯಾಕಯ್ಯ ಇಂಥ ಕೆಟ್ಟ ಬಾಳ ಬದುಕ್ತೀಯ? ಒಂದೋ ನಾನು ಕೆಟ್ಟವನು ಅಂತ ಗುರುತಿಸ್ಕೊಂಬಿಡು, ಇಲ್ಲ ಏನು ಹೇಳ್ತೀಯೋ ಹಾಗೆ ಬದುಕು ತೋರಿಸು, ಹೇಳೋದೊಂದು ಮಾಡೋದೊಂದು, ಅದಕ್ಕೆ ನಿನಗೆ ಈ ಸ್ಥಿತಿ ಬಂದಿದೆ ಕಣಯ್ಯ, ಅದಕ್ಕೆ ಏನು ಯೋಚನೆ ಮಾಡಬೇಡ, ನಾನು ಏನೋ ಹೇಳ್ಕೊಡ್ತೀನಿ, ಅದನ್ನು ಆ ಥರ ಮಾಡು ಅಂತ ಹೇಳಿ ಅದಕ್ಕೊಂದಷ್ಟು ಪರಿಹಾರ ಮಾರ್ಗಗಳನ್ನು ತಿಳಿಸ್ದ ಅಂತ. ಅದಕ್ಕೆ ಈ ಕತೆ ಹೇಳಿದ ಗುರುಗಳು ಹೇಳ್ತಾ ಇದ್ರು, ಇದು ನಮಗೆಲ್ಲ ಬಹಳ ಎಚ್ಚರಿಕೆಯ ಗಂಟೆ. ಇವನ್ ನನ್ನಂಥ ಏನೋ ನಾಲ್ಕು ಒಳ್ಳೆ ವಿಚಾರಗಳನ್ನು ಹೇಳ್ತಾ ಬದುಕುವ ನನ್ನಂಥವ್ರಿಗಂತೂ ಇದು ಬಹಳ ಎಚ್ಚರಿಕೆಯ ಗಂಟೆ. ನಮಗೆ ನಾವೇ ಕೇಳ್ಕೊಳ್ಬೇಕು, ಹೌದನಪ್ಪ ಶ್ರೀನಿವಾಸ, ನೀನೇನು ಹೇಳ್ತಾ ಇದೆಯೋ ಹಾಗೆ ನೀನು ಬದುಕ್ತಾ ಇದೆಯೇನೆಯಾ? ಇಲ್ಲ, ಇಲ್ಲೆಲ್ಲ ಒಂಚೂರು ತಪ್ಪಾಗ್ತಿದೆ, ಹಾಂ ಆಯಿತು ತಿದ್ಕೋ. ಅಟ್ಲೀಸ್ಟ್ ನನ್ನನ್ನು ನನ್ನನ್ನು ನಾನು ಪ್ರತಿದಿನ ಹೀಗೆ ತಿದ್ಕೊಳ್ತಾ ಬರಬೇಕು. ಏ ನೋಡ್ರಪ್ಪ, ನೀವು ಕಂಡವ್ರ ವಸ್ತುವಿಗೆ ಕಂಡವ್ರ ಹಣಕ್ಕೆ ಆಸೆ ಪಡಬೇಡ್ರಪ್ಪ ಅಂತ ಹೇಳ್ಬಿಟ್ಟು ನಾನು ರಾತ್ರಿ ಪ್ರವಚನ ಮಾಡೋದು, ಬೆಳಗ್ಗೆ ಹೊತ್ತು ಹೋಗಿ ಎಲ್ಲೆಲ್ಲಿ ಕದ್ ಕದಿಯೋಗಿ ಸಾಧನೆ ಎಲ್ಲ ಕದ್ಕೊಂಡು ಬಂದರೆ ಅಲ್ವಾ? ಹಂಗೆ ಆ ಸನ್ಯಾಸಿ ಹೇಳ್ದ, ಅಪ್ಪ ನೀನು ಜಗತ್ತಿಗೆ ಹೇಳೋದೊಂದು, ನೀನು ಬದುಕೋದು ಇನ್ನೊಂದು, ಹಂಗೆ ಬೇಡ ಕಣಯ್ಯ, ಒಳ್ಳೆ ರೀತಿಯಲ್ಲಿ ಬದುಕು, ಆ ಆಯಿತು ಅಂತ ಹೇಳಿ ಅವನಿಗೊಂದಷ್ಟು ಪರಿಹಾರ ಮಾರ್ಗವನ್ನು ತಿಳಿಸಿಕೊಟ್ಟ. ಇದಕ್ಕೆ ಇದು ಕಾರಣ ಏನು ಈ ಕಥೆಯನ್ನು ಹೇಳಿದ್ದು ಅಂದರೆ, ಮಹಾತ್ಮರು ದುರಾತ್ಮರು ಅಂತ ಎರಡು ವಿಚಾರಗಳಿದ್ದಾವೆ. ಮಹಾತ್ಮರು ಯಾರು? ಯಾರು ಹೇಳಿದಂತೆಯೇ ನಡ್ಕೊಳ್ತಾರೋ, ಅಂದರೆ ಅವರ ನಡೆ ಮತ್ತು ಅವರ ಕೃತಿ, ಅಂದರೆ ಮಾತು ಮತ್ತು ಕೃತಿ, ನಡೆ ನುಡಿ ವರ್ತನೆ ಎಲ್ಲವೂ ಒಂದೇ ಆಗಿರುತ್ತೆ. ಏನು ಮಾತಾಡ್ತಾರೋ ಹಾಗೆ ನಡೆದು ತೋರಿಸ್ತಾರೆ, ಅವರು ಮಹಾತ್ಮರು. ಅವರು ಲೋಕದಲ್ಲಿ ಮಹನೀಯರು ಅನ್ಸ್ಕೊಳ್ತಾರೆ, ಮಹಾನುಭಾವರಾಗಿರ್ತಾರೆ. ಇನ್ನು ದುರಾತ್ಮರಿರ್ತಾರೆ, ಅವರು ಹೇಳೋದೊಂದು ಮಾಡೋದಿನ್ನೊಂದು, ಈ ರೀತಿ ಬದುಕುವರನ್ನು ದುರಾತ್ಮರು ಅಂತ ಕರಿತೀವಿ ಅಲ್ವಾ?
ಹಾಗಾಗಿ ನಾವು ಮಹಾತ್ಮರಾಗಬೇಕು, ದುರಾತ್ಮರಾಗಬೇಕು, ಅದು ನಮ್ಮ ಕೈಲೇ ಇದೆ. ಜೀವನ ಬಹಳ ಸುಂದರವಾದದ್ದು. ನೀವು ನಿಮ್ಮ ಜೀವನದಲ್ಲಿ ಮಾಂಸಾಹಾರಿಗಳು, ಸಸ್ಯಾಹಾರಿಗಳು ಅಥವಾ ಏನೋ ನಿಮ್ಮ ನಿಮ್ಮ ಹಣೆ ಬರಹ ಅಥವಾ ನಿಮ್ಮ ಹೊಟ್ಟೆಪಾಡು, ನಿಮ್ಮ ನಿಮ್ಮ ಬದುಕಿನ ದೃಷ್ಟಿಕೋನ. ಆದರೆ ನೀವಲ್ಲದ್ದನ್ನು ನಾನು ಅಂತ ಹೇಳ್ಕೊಳ್ಳೋಕೆ ಹೋಗಬಾರ್ದು. ನನಗಾದರೂ ಅಷ್ಟೇ, ನೋಡಪ್ಪ ನನಗೆ ಇಷ್ಟು ಇಷ್ಟು ಬರಲ್ಲ ಕಣೆಯ, ಹೌದು ಕಣೆಯ ನನಗೆ ಬರಲ್ಲ, ಯಾವುದು ನಾನಲ್ಲವೋ, ಏನೋ ಜನಗಳ ಪ್ರೀತಿ ಗಳಿಸೋಕೆ, ಏನೋ ನಾಲ್ಕು ಜನರ ಅಟೆನ್ಷನ್, ನಾಲ್ಕು ಜನರ ಪ್ರೀತಿಯನ್ನು, ಅವರ ಗಮನವನ್ನು ನನ್ನ ಕಡೆ ತಿರುಗಿಸಿಕೊಳ್ಳುವುದಕ್ಕೆ ನಾನು ನಾನಲ್ಲದ್ದನ್ನು ನಾನು ಆ್ಯಕ್ಟಿಂಗ್ ಮಾಡ್ತಾ ಹೋದರೆ ಎಷ್ಟು ದಿನ ನಕಲಿ ಆಗಿಬಿಡ್ತೀರಾ. ಅದು ಆಗಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಆಯ್ತಲ್ಲ, ಇದು ಬಹಳ ಮುಖ್ಯವಾದಂತಹ ಕತೆ.